ಮಕ್ಕಳನ್ನ ಸೋಲ್ಸೇವಲ್ಲ, ಅದ ನಮಗೆ ಹೆಮ್ಮೆ ಐತಿ. ಮಾಮ ತಾಡ್ರಿ ತಾಡ್ರಿ ತಾಡ್ರಿ. ಮಣ್ಣು ಹಟ್ಟಕ್ ಬೇಕು JCB, ಮಣ್ಣು ಹಟ್ಟಕ್ ಬೇಕು JCB. ಈ ಸಲ ಕಪ್ಪು ಎದೆಯದು ನಮ್ಮ RCB.
RCB.
ಹೌದಾ? ಬಡಸ್ಕೊಂಡಿ ಬಡಸ್ಕೊಂಡು ಜೈ RCB ಅಂದಿ. ಇನ್ನೊಂದ್ಸಲ RCB ಬಗ್ಗೆ ಮಾತಾಡಿದಿ ಕಲಾಸ ಸಿದ್ದಪ್ಪ ನೀ. ಒನ್ ಮೋರ್ ಜೈ RCB ಅನ್ನಲ್ಲ. ಇಲ್ಲೊಬ್ಬ CSK ಅಭಿಮಾನಿ ಅದಾರೆ, ಹಾಕ್ರಿ ಇವ್ನ ಜೈ RCB ಅನ್ಲಿಕ್ಕಂದ್ರ. ಹಾ, ಜೈ RCB.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡುತ್ತಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ,
ಹೌದ,
ನಿಮ್ಮಪ್ಪ ನಾನಲ್ಲ,
ಅಲ್ಲೇ ಮಗಲ
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ,
ನಡೆಯಂಗಿಲ್ಲ. ಡ್ಯಾಡಿ ಸತ್ಯ ಡ್ಯಾಡಿ ವಾಚಿಗೆ.
ಯಾರ ಅಂಜಿಕೆ ನನಗಿಲ್ಲ.
ಹೌದು ಆಂಟಿ ಲವರ್.
ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದಾ?
ಊರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದ ಗಾಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನಡೆದಾಗಿ, ಸಣ್ಣ ಪುಟ್ಟ ಮನಸ ನೋಡಿ ಪ್ರೀತಿ ಮಾಡಿದಾಗಿ, ಜೋಡನ ಎನ್ನಾಲ ಬಿಟ್ಟುಕೊಂಡ ಸಾಲಿಗೆ ನೀನ ಬರುವಾಗಿ, ಐಸ್ಕೂಲ ಜೋಡಿ ಮ್ಯಾಲ ಗೆಳತಿ ತಂದ ತಾನಾಗಿ, ಯಾರದ ನನ್ನ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಕಲೆ ಗೆಳತಿ ಬಾಳ ಅಂಬಲ, ನನ್ನ ಬಾಳ ಏಳು ಹನ್ನೊಂದು ಆಗತಿ ನೀವಾದ ಮ್ಯಾಲ, ಎಡಗೂರಾಗ ಕಡದರ ಕಡೆಗೆ ಕರುಮನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದ ಗಾಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ ಗಾಡಿ ಸಂಗ ಕೇಳಿರ ಓಡಿ ಬರುವಾಗಿ, ಆಡಿ ಜೋರ ಒಡೆಯನ ಜಗಳಡಿ ಮಾತು ಬಿಡುವಾಗಿ, ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಗಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಗಿ, ಊರ ಹೊರಗ ಒಬ್ಬ ಗೆಳತಿ ಬಾಳ ನಿನ್ನ ಅಂದರ, ಪ್ರೀತಿ ಹೊರಗ ಇಬ್ಬರನ್ನು ಕುಡಿಸೋಣ ದೇವರ, ನಿನಗಾಗಿ ಕಾದು ಮುಂದಿನ ಗೆಳತಿ ಬಾಳ ಅಂಬಾರ, ನಡುವೂರಾಗ ಕಡದರ ಕಡೆಗೆ ತನ ಬಿಡಲಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಆಗಲಿಲ್ಲ, ನಿಮ್ಮಪ್ಪ ದಾನಲ್ಲ, ಅಂಜಿಕೆ ನನಗಿಲ್ಲ. ಲಾ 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 ಲಾ.
ಏನ್ರಿ ಇದು ಬಿಸಿಲು? ಈ ಬಿಸಿಲಿಗೆ ಸಾಕಾಗಿ ನನ್ನ ಟಪಿಗ್ಯಾಗ ನೀರು ಬರಾಕತ್ತವ್ರಿ. ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರನ ಐತೆ, ಬ್ಯಾರನ ಐತೆ. ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರೋದಿಲ್ಲೋ, ಅದು ಬ್ಯಾರನ ಐತೆ. ಈಗಿನ ಹುಡುಗರ ಕಾಲೇಜ್ಗೆ ಹೋಗುತ್ತಾರೆ, ಈಗಿನ ಹುಡುಗರ ಕಾಲೇಜ್ಗೆ ಹೋಗಿ ಸಾಲಿ ಕಲಿಯಾಕ ನೋಡು, ಅದು ಬ್ಯಾರನ ಐತೆ, ಬ್ಯಾರನ ಐತೆ. ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರೋದಿಲ್ಲೋ, ಅದು ಬ್ಯಾರನ ಐತೆ, ಬ್ಯಾರನ ಐತೆ. ಏನವ ಚೆನ್ನವ, ಇವತ್ತು ಹೂವಿನ ವ್ಯಾಪಾರ ಬಲು ಚುರುಕಾಗಿ ನಡೆದಂಗೈತಲ್ಲ.
ಯಪ್ಪ ಯಪ್ಪ, ಯಕ್ಕಮ್ಮಗೆ ಹುಷಾರಿಲ್ಲ. ಯಪ್ಪ, ಯಕ್ಕಮ್ಮಗೆ ಹುಷಾರಿಲ್ಲ. ಯಪ್ಪ, ನಾ ಇದೀಗ ಬಜಾರ್ ಹೊಂಟಿದ್ನ್ಯಾ ಇವರು
ಹಾ, ಇವ ಏನ್ರ ನಿನ್ನ ಕರಂದನ? ಇವ ಏನ್ರ ನಿನ್ನ ಕರದ? ತೋ ಇವನು ಅವನು ಕಿಶೆದಾಗ ದುಡ್ಡಿಲ್ಲ ರೀ, ದೊಡ್ಡ ಡ್ರೈವರ್ ಜೋಡಿ ಇವತ್ತು ನೀ ಹೂವಿನ ವ್ಯಾಪಾರ ಮಾಡಾಕತ್ತೀವ ಅಂದ್ರ ಈ ನಿನ್ನ ಹೂವಿನ ಬುಟ್ಟಿ ಖಾಲಿ ಆಗೋದು ಗ್ಯಾರಂಟಿನ.
ನಮಸ್ಕಾರ ರೀ ತಲಾಟಿ ಅವ್ರ, ಈಗ ಬಂದ್ರಣ?
ಯಪ್ಪ, ನಿನ್ನ ನಮಸ್ಕಾರ ನಿನ್ನಂತಕ್ಕೆ ಇಟ್ಕೊಳ್ಳಿ ಪಾಂಡ್ರಾಪುರದ ಪಿಂಡ್ರಿಕೆ.
ಸೇಮ್ ಟು you ಲೇ ಪಿಂಡ್ರಿಕೆ.
ಏ
ಇವು ನಿನ್ನ
ಅಲ್ಲಿ ಏನೂ ತಿಳಿಲಾರ ನನ್ನ ಮಗಳ ಮುಂದೆ ಎಷ್ಟಲೇನೆ ಗಾಡಿ ಓಡಿಸಿದ್ದು ವರ್ಣನೆ ಮಾಡಿ ಹೇಳೋದು. ಲೇ ಮಗನ, ನನ್ನ ಕೈಯಾಗ ಗಾಡಿ ಕಲ್ತ್ ನನಗ ಹೊಳ್ಳಿ ಗುರುವಿಗೆ ತಿರುಮಂತ್ರ ಹಾಕಾಕತ್ತಿ ಯಾ ಮಗನ? ಲೇ, ಇವಳು ಯಾರ ಅಂತ ತಿಳಿದು ನಿನ್ನ ಗಾಡಿ ಕರ್ಕೊಂಡ್ ಕುಂದ್ರಸಕತ್ತಿದ್ಲೆ?
ಇವಳು ನಮ್ಮ ಮಗಳನ್ರಿ ತಲಾಟಿ ಅವ್ರ.
ಮತ್ತೆ ನಿನ್ನ ಮಗಳ ಮಗನ?
ಅಲ್ಲ, ಇವ ನಾನ ಹುಟ್ಟಿ ನಾವ ನೀ ಹುಟ್ಟೆ ನಾವೇ
ಜೆರಾಕ್ಸ್ ಬೇರೆ ಬೇರೆ ಕಾಣಕತ್ತ.
ಅಂದ್ರೆ this is what your name ಅಂದ್ರೆ ನೀನ್ ಮಾತಿನರ್ತೇನೆ ಅಂದೆ.
ಹ್ಮ್
ತಲಾಟಿಯವ್ರ, ನಾ ಮೊದಲ ತಿಳ್ಕೊಂಡಿದ್ದೆ ಇವಳು ಎಷ್ಟು ಚುರುಕಾಗಿ ವ್ಯಾಪಾರ ಮಾಡಾಕತ್ತಾಳ ಅಂದ್ರ ತಲಾಟಿಯವ್ರ ಮಗಳು ಇರ್ಬೇಕಂತ ತಿಳ್ಕೊಂಡಿದ್ ನೋಡ್ರಿ.
ಗೊತ್ತಾಗೈತೆ ನಾ ಇವಾಗ ಹುಟ್ಟಿನಂತೇಳಿ.
ಅನ್ನಂಗ ಬಿಡ್ಬೇಕಿಲ್ಲ ಮಗನ ಮೇನ್ ರೋಡಿಗೆ ನಿನ್ನ ಗಾಡಿ. ಏಯ್ ಹೊರ ನಿನ್ ತಲೆ ಮ್ಯಾಗ ಪುಟ್ಟಿ ಅಲ್ಲಿ ಬಿದ್ದೈತಿ.
ಓ ಎಲ್ಲಿದೆ ನನ್ನ ಪುಟ್ಟಿ? ಎಲ್ಲಿ?
ತಡ್ದಾರ ತಡ್ರಿ ತಲಾಟಿಯವ್ರ, ನಾ ಹುರುಪಿಲೆ ಮಾಡಿ ಮುಗಿಸ್ಬೇಕಂತ ನಿಲ್ಸಿನಿ.
ಏ ಏನ ಹಿಂಗ್ರ ನನ್ನ ಮುಂದ್ಕುಂದ ಸತ್ತಾರ ಮತ್ತವ್ರನ್ನ ಡಬಲ್ ಕೇಳಿ.
ವ್ಯಾಪಾರ ವ್ಯಾಪಾರ ಅಷ್ಟಾಗ ಬಂದು ಮಾಡಾಕತ್ತೀರಿ ನೋಡಿ, ವ್ಯಾಪಾರ ಕ್ಯಾನ್ಸಲ್.
ಯಪ್ಪ ಹೌದಪ್ಪ, ಮುಂಜಾನೆ ಮುಳುಗಿ ಬಿಡಾಕ ಹೋಗ್ಬಾರ್ದು.
ಕೆಟ್ಟು ನಿಮ್ಮ ಪೂರ ಕೆಟ್ಟ ಬಿಡಿ.
ಮತ್ತ ಕೆಟ್ಟೆ.
ಮುಂಜಾನೆ ಅದು ಬೋಣಿಗೆ ಮಾಡುದು, ನಾವು ಕೆರಿ ವಂಡಿ ಮ್ಯಾಗ ಹೋಗಿ ಕಂಜೂರ್ ಗುಟ್ನ್ಯಾಗ ಬಟ್ಟೆ ಇಟ್ಬೋದು, ಎರಡು ಒಂದ.
ಹಾ ಹಾ
ಇದೇನು ಬೇ ಎಲ್ಲೇ ನಿನ್ನ ಪುಟ್ಟಿ ತೆಗ್ಗಿಗೆ ಬಿಗ್ ನೆಗ್ಗಿದಂಗ ಕಾಣಕತ್ತೈತಲ್ಲ,
ಅಯ್ಯಪ್ಪ, ಅದಕ್ಕೇನಾಗೈತಿ? ಎಲ್ಲ ತುಂಡವನ್ನ ಆಯ್ತು ಅಲ್ಲ.
ಏನ ಮಾಡಿದೆವು ನಿನ್ನ ನನ್ನ ಬಾಳೆ ಮೂರ ಬಟ್ಟಿ.
ಯಾಕೋ ನಿಮ್ಮ ಅಪ್ಪನ ಏನಾಗೈತಿ ಈಗ?
ದುಂಡೈತಂತೇಳಿ ಕಂಡ ಕಂಡಲ್ಲೇ ಇಳ್ಕೊಂತ ಕುಂತ್ರ ಕಂಡಕ್ಕ ಕಾಗಿ ಮುಕ್ಕಿರ್ದಂಗ ಮುಕ್ರಿ ನಿನ್ನ ಹೂವಿನ ಬುಟ್ಟಿ ಹರಿದಿಡ್ತಾರ, ಬಲು ಹುಷಾರ.
ಹಾ ಹಾ
ತಡ್ದಾರ ತಡ್ರಿ ತಲಾಟಿಯವ್ರ.
ತಡ್ಕೊಳೋ ಹಿಡ್ಕೊಳೋದು ನನ್ನ ಕಡೆ ಇಲ್ಲ ಮಗನ. ಯಾಕ ನನ್ನ ಮುಂದೆ ಸುಮ್ಕ ಎದಿ ಬಾಯಿ ಬಡ್ಕೊಂಡ್ ಸಾವ್ತಿಲಿ? ಮೊದಲ ನಿನ್ನ ಗಾಡ್ಯಾಗ ಡೀಸೆಲ್ ಐತಿಲ್ಲ ಅಂತ ನೋಡ್ಕೋ.
ನೋಡ್ಕೊಲ್ಲ ಬಿಕನಾಸು
ಏ ಫುಲ್ ಐತಾಳ, ಫುಲ್ ಮಾಡ್ಸಿನಿ.
ತಂಗಿ ತಂಗಿ.
ನೋಡ್ರಿ
ಎಲ್ಲ ಮಗನ ತಲಾಟಿ, ಎಂತ ಹೊತ್ತಿನೊಳಗ ಬಂದ್ ಮಾಡಿದೇವು ಮಗನ ನೀ ಅಂಕಿ. ನೀ ತಿರುವಿದ ಕಂಕಿ ನೆಟ್ಟು ತೂರಿ ಬೀಜ ತಗದ ನಿನ್ನ ಹೊಲದಾಗ ಬಿತ್ತಿ ಬೆಳೆ ತೆಗಿಲಿಲ್ಲ ಅಂದ್ರ ನನ್ನ ಹೆಸರು ಡ್ರೈವರ್ ಚನ್ನಣ ನೋಡ.
ಮಾಮ, ನಮ್ಮಪ್ಪ ಹೇಳ್ದಲ್ಲ ಕರ್ಕೊಂಡು ಹೋಗಿದ್ದೆ, ಅದು ಹೇಳಕ್ ವಾಪಸ್ ಬಂದಿನ.
ಹಾ ಹೇಳ.
ಇನ್ನೊಂದು ಮಾತು ಹೇಳ್ತೀನಿ ನೆನಪಿಟ್ಕೋ.
ಹೇಳ.
ಹೇಳಿ ಅದೇಲ್ಲ ಅಂತ ಹೇಳಿ. ಮನಸ್ಸಿನೊಳಗೆ ಖಾಲಿ ಖಾಲಿ ನಿಮನದೊಳಗೆ ಇದ್ದರು ಕರಗಿ ಹೋಗು ನೀ ನನಗೆ. ಓನಲ್ಲ ನೀನಲ್ಲ, ಕರಿಮನೆ ಮಾಲೀಕ ನೀನಲ್ಲ, ಕೈಮನೆ ಮಾಲೀಕ ನೀನಲ್ಲ, ನೀನಿಲ್ಲ ನೀನಿಲ್ಲ, ನನ್ನ ನಿನ್ನ ನಡುವ ನೀನಿಲ್ಲ ನೀನಿಲ್ಲ. ದೋಸ್ತ, ಕರಿಮನಿ ಮಾಲೀಕ ನೀ ಅಲ್ಲ, ದೇಶಸೆಯ ಕರಿಮನಿ ಮಾಲೀಕ ಯಾರು?
ಹಾ.
ಕರೆಕ್ಟ್, ರಾಹುಲ ರಾಹುಲ, ಕರಿಮನಿ ಮಾಲೀಕ ರಾಹುಲ ರಾಹುಲ ರಾಹುಲ.